Heh <laughs> ಬೀದರ್ ಜಿಲ್ಲೆಯ ಹೈದರಾಬಾದ್ ರಸ್ತೆಯಲ್ಲಿರುವಂಥ ನೂರು ಕಾಲೇಜ್ ಎದುರುಗಡೆ ವಾರ್ಡ್ ನಂಬರ್ ಮೂವತ್ತ್ಮೂರಿಗೆ ಹೋಗುವಂಥ ರಸ್ತೆಯಲ್ಲಿ ಸತತವಾಗಿ ಕಳೆದ ನಾಲ್ಕೈದು ವರ್ಷಗಳಿಂದ ಮಳೆ ಮಳೆಗಾಲ ಕಾಲದಲ್ಲಿ ಬಹಳಷ್ಟು ನೀರು ಜಮ ಆಗುತ್ತವೆ ಅಲ್ಲಿ ಶಾಲೆಗೆ ಹೋಗುವಂಥ ಹುಡುಗರಿಗಾಗಲಿ ಮತ್ತು ಕಾರ್ಮಿಕರಾಗಲಿ ಇತರ ಯಾರೇ ಆಗಲಿ ಅಲ್ಲಿ ರಸ್ತೆ ಮೇಲಿಂದ ಹೋಗುತ್ತಿರುವಾಗ ಬಹಳ ಜನರಿಗೆ ಹಾನಿಕರ ಆಗ್ತದೆ ಭಾಳ ಜನ ಅಲ್ಲಿ ಕಾಲು ಜರ್ಕೊಂಡು ಹೋಗ್ತಾ ಇದ್ದಾರೆ ಕೆಲವರು ಗಾಡಿ ಮಗಿಂದ ಬಿದ್ದು ಕಾಲು ಮುರ್ಕೊಂಡಿದ್ದಾರೆ ಆದರೆ ಇದರ ಬಗ್ಗೆ ಯಾರು ಕಮಿಷನರ್ ಆಗಲಿ ಎಮ್ ಎಲ್ ಎ ಆಗಲಿ ಯಾರು ಇದ್ರ ಬಗ್ಗೆ ಯಾರೂ ಕ್ರಮ ತೆಗ್ದ ತೆಗೆದುಕೊಂಡಿಲ್ಲ ಕೂಡಲೇ ಕ್ರಮ ತೆಗೆದುಕೊಳ್ಬೇಕೆಂದು ನಾವು ಕೇಳ್ಕೊಳ್ತಿದ್ದೆವು ಇಲ್ಲಾಂದ್ರೆ ನಾವು ಬರುವಂಥ ದಿನಮಾನಗಳಲ್ಲಿ ನಗರಸಭೆ ಮುಂದೆ ಸತತವಾಗಿ ನಾವು ಉಗ್ರವರ ಹೋರಾಟ ಮಾಡ್ತೇವೆಂದು ತಮ್ಮಲ್ಲಿ ನಾವು ಕೇಳ್ಕೊಳ್ಳೋರಾಗಿದ್ದೇವೆ ಕರ್ನಾಟಕ ಯುವ ರಕ್ಷಣೆ ವೇದಿಕೆಯ ಬೀದರ್ ಜಿಲ್ಲೆಯ ವಿಲ್ಸನ್ ದೊಡ್ಡ ಅಂತ ಜಿಲ್ಲಾಧ್ಯಕ್ಷನಾಗಿ